ಜೆಎಸ್ಎಸ್ ಮೈಸೂರು ಅರ್ಬನ್ ಹಾಟ್ನಲ್ಲಿ ಗಾಂಧಿ ಶಿಲ್ಪ ಬಜಾರ್ ಆಗಸ್ಟ್ 2ರಿಂದ ಆಗಸ್ಟ್ 8ರವರೆಗೆ ಹಸ್ತಶಿಲ್ಪ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಮೈಸೂರಿನ ಶ್ರೀ ಜಿಟಿ ದೇವೇಗೌಡ ಶಾಸಕರು ಹಾಗೂ ಮಾಜಿ ಸಚಿವರು ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು.
ಸಹಯೋಗದೊಂದಿಗೆ ನಾವು ಗಾಂಧಿ ಶಿಲ್ಪ ಬಜಾರ್ ಜಿಲ್ಲಾ ಮಟ್ಟದ್ದು 50ಕ್ಕಿಂತ ಹೆಚ್ಚು ಸ್ಟಾಲ್ ಇರುವಂಥ ಒಂದು ನಾವು ಗಾಂಧಿ ಶಿಲ್ಪ ಬಜಾರನ್ನು 7 ದಿನ ಈ Urban Art Hebbal industrial area ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈಗಷ್ಟೇ ನಮ್ಮ ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡರು, ಮಾನ್ಯ ವಿಧಾನಸಭಾ ಸದಸ್ಯರು, ಚಾಮುಂಡೇಶ್ವರಿ ಕ್ಷೇತ್ರ, ಇವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ 7 ದಿನದ ಕಾರ್ಯಕ್ರಮ ಆಗಿರುತ್ತೆ. ಬೆಳಗ್ಗೆ 10 ಗಂಟೆಯಿಂದ 9 ಗಂಟೆವರೆಗೂ ಉಚಿತ ಪ್ರವೇಶ ಆಗಿರುತ್ತದೆ. ಇದರ ಆರ್ಟಿಸಾನ್ಸ್ ಅಂದರೆ ಕರಕುಶಲಕಾರರು ದೇಶದ ವಿವಿಧ ಭಾಗದಿಂದ ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಆರ್ಟಿಸಾನ್ಸು ಅವರ ಕಡೆಯಿಂದ ನೇರ ಉತ್ಪಾದಕರಿಂದ ನೇರ ಮಾರುಕಟ್ಟೆ ಮತ್ತು ಎಕ್ಸಿಬಿಷನ್ ವ್ಯವಸ್ಥೆ ಇರುತ್ತದೆ. ಇದನ್ನು ಮೈಸೂರು ಜನತೆ ಬಂದು ಈ 7 ದಿನ ಅವರಿಗೆ ನಮ್ಮ ಆರ್ಟಿಸನ್ಸ್ಗೆ ಪ್ರೋತ್ಸಾಹ ನೀಡಿ, ಹಾಗೆ ಈಗಿನ ವಸ್ತು ಪ್ರದರ್ಶನ ಮತ್ತು ಮಾರುಕಟ್ಟೆಯ ಸೌಲಭ್ಯವನ್ನು ಪಡ್ಕೊಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಶಂಕರಪ್ಪ, ನಿರ್ದೇಶಕರು, ಸಾಮಾನ್ಯ ಆಡಳಿತ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಶ್ರೀ ಬಿಕೆ ಶಿವಕುಮಾರ್, ನಿರ್ದೇಶಕರು, ಎಕ್ ಕೋರ್ಟ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, Visvesvaraya trade promotion centre, Bengaluru, Shri Morabada Mallikarjuna, ನಿರ್ದೇಶಕರು, ಪ್ರಕಟಣಾ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಶ್ರೀ ಕೆಎಲ್ ರೇವಣ್ಣಸ್ವಾಮಿ, ನಿರ್ದೇಶಕರು, ಸಾಮಾನ್ಯ ಅಭಿವೃದ್ಧಿ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ, ರಾಕೇಶ್ ರೈ, ಶ್ರೀ ರಾಜಶೇಖರ್, ನಿರ್ದೇಶಕರು, ಶಾಲಾ ಶಿಕ್ಷಣ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಶ್ರೀ ಕೆಎಸ್ ಸುನೀಲ್ ಕುಮಾರ್, ಸಹಾಯಕ ನಿರ್ದೇಶಕರು, ಕರಕುಶಲ ಸೇವಾ ಕೇಂದ್ರ, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಮೈಸೂರು ಇವರು ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದರು.